Hi, welcome back to our YouTube channel. ಇವತ್ತು ನೂಲ ಶ್ರವಣ ಹಬ್ಬ, ಹಾಗಾಗಿ ನಾವೆಲ್ಲರೂ ಕೆಳಗ್ ಮನೆಯಲ್ಲೇ ಸೇರ್ಕೊಂಡಿದ್ದೀವಿ. ಇವತ್ತು ಹಬ್ಬದೂಟನ ಎಲ್ಲರೂ ಜೊತೆಯಾಗಿ ಮಾಡಿದ್ವಿ.
ನಕ್ಷತ್ರ ತಿನ್ಬಾರ್ದು, ಈಗ ತಿನ್ಬಾರ್ದಾ? ಅವಳು ನೋಡು ಗಾನ ತಿಂತಾಳ. ಸೂಪರ್ ಕಾಣ್ತದೆ, ಸೂಪರ್ ಕಾಣ್ತದೆ ಚಿಕ್ಕ. ಆದ್ರೆ ಬಿಳಿ ಕೂದಲು ಕಾಣ್ತಾ ಉಂಟ. ತಂದ ಅಭಿ ಏನೋ ತಂದಿದ್ದಾನೆ. ಅಭಿ ಏನ್ ತಂದದ? ಎಂತ ತಂದಿ? ಐಸ್ ಕ್ರೀಮ್ ನೋಡಿದ ಮೇಲೆ ಗೊತ್ತಾಗ್ಬೇಕಷ್ಟೆ. ಏ ಅಂಗಿ ತೆಗಿಯಾ, ಅಂಗಿ ತೆಗಿ ಮಾರ್ರೆ. ಏ ಅಂಗಿ ತೆಗಿ. ಎಲ್ರಿಗೂ ಕಾಲು ಹಿಡ್ದು ಬಾ.
ನೀವು
ಯಾರಿಗೆ ತಮ್ಮ?
ನಮ್ಮಲ್ಲಿ 4 ಜನ ಲಿಸ್ಟ್ ಸಾಲಲ್ಲಿದ್ದಾರೆ. ಪ್ರಶಾಂತ್, ಪ್ರಸಾದ್ 3 ಜನ ಲಿಸ್ಟ್ ಅಲ್ಲಿ ಇದ್ದಾರೆ. ಮತ್ತೆ ನಿನ್ನ ಸರದಿ
ಪುತ್ರ ಸಂತಾನಕ.
ಪುತ್ರ ಸಂತಾನ ಪ್ರಾಪ್ತಿರಸ್ತು, ಆಶೀರ್ವಾದ.
ನೀನು ಗಿಫ್ಟಿಗೋಸ್ಕರ ಕಟ್ಟದಲ್ಲ ಮತ್ತೆ?
ಇವತ್ತು Rakshabandhana ಕೂಡ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ Rakshabandhana SPECIAL ನಡೀತಾ ಇದೆ. ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ಈ ವ್ಲಾಗಲ್ಲಿ ನೀವು ನೋಡ್ಬೋದು.
ಬೇಗ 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 ರೆಡಿ ಮಾಡು. ಎಂತ ಇಲ್ಲಿ ಸಾಲಾಗಿ ಕೂರ್ಬೇಕಂತ ಇದರಲ್ಲಿ.
ರಾಜಾಧಿರಾಜನಂತೆ ಕಾಣೋ ವೀರಧೀರ ಶೂರ ಸೋದರ, ಮೈಕಟ್ಟು ಗಟ್ಟಿ ಮುಟ್ಟು ಆದ್ರೂ ಮನ್ಸು ಮಾತ್ರ ಹೂತರ.
ಒಂದು ಹಬ್ಬ ಅಂತ ಬಂದ್ರೆ ಎಲ್ಲ ಒಟ್ಟುಗೂಡಿ ನಾವು ಸೆಲೆಬ್ರೇಟ್ ಮಾಡ್ತೇವೆ. ಈಗ ನಮ್ಮ ಮನೆಯಲ್ಲಿ ನಾನು, ಅಪ್ಪ, ಅಮ್ಮ, ಪಿಂಕಿ ಇರುದು. ಸೊ ನಂಗೆ ನನ್ನ ಒಡ ಹುಟ್ಟಿದ ಅಣ್ಣನವರು ಯಾರಿಲ್ಲ. ಹಾಗಂತ ಹೇಳಿ ನಂಗೆ ಅಣ್ಣನವರಿಗೆ ಯಾರು ಕಮ್ಮಿ ಇಲ್ಲ. ನಂಗೆ 5 ಜನ ಅಣ್ಣನವರಿದ್ದಾರೆ, ದೊಡ್ಡಪ್ಪನ ಮಕ್ಕಳಿದ್ದಾರೆ, ಇಬ್ರು ತಮ್ಮನವರಿದ್ದಾರೆ. So I am very proud of it.
ಚಿಕ್ಕಂದಿದ್ದಾರೆ ಚಿಕ್ಕ.
ಚಿಕ್ಕನವರು ಇಬ್ಬರಿದ್ದಾರೆ, ಚಿಕ್ಕನವರು, ದೊಡ್ಡಪ್ಪನವರು 4 ಜನ ಇದ್ದಾರೆ. ಮತ್ತೆ
ಚಿಕ್ಕಮ್ಮ ನನ್ನ ಮಿಸ್ಸಸ್ ಅನೋ ನಿನ್ನ ಬಂದಿದ್ದಾಳೆ ಅವಳು ಎಂತ ಕರೆದು ಕೊಡ್ತಲ್ಲ ನಿಂಗೆ ಅದಿದ್ದೆಲ್ಲ ಅಲ್ಲೇ ಮನೆಯಿಂದ.
ಇಬ್ಬರು ಚಿಕ್ಕಮ್ಮನವರಿದ್ದಾರೆ, 4 ಜನ ದೊಡ್ಡಮ್ಮನವರಿದ್ದಾರೆ. ಸೊ ಅಮ್ಮನವರಿಗೆ ಸೇನ್ ಕಮ್ಮಿ ಇಲ್ಲ ನಂಗೆ.
ಒಂದು ಒಂದು ಇದಿದೆ ನಾಯಿ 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 ಮರಿ.
ಚಾರ್ಲಿ ನಾಯಿ ಮರಿ ಇದೆ.
ನಾನು ಅಷ್ಟು ಚಂದ.
ನಾಯಿ ಒಂದು ನಾಯಿ ಮತ್ತೆ ಎರಡು ಬೆಕ್ಕು, ನಿಮ್ಮ ವರ್ಷನವ್ರದ್ದು ಬೆಕ್ಕು.
ಮೂರು ಮೂರು
ಮೂರು.
ತಂಗೀರ ಮನಸ್ಸು ಮಾಯ ಮಾಡು ಕಲಿನ ಅರೆತ ಮನಸ್ಸು ಅಣ್ಣ, ಬೆಂಕಿಲಿ ಬಾರಿ ಬಾರಿ ಬೆಂದು ತಂಪನ್ನೇ ನೀಡು ಬಂಧು ಅಣ್ಣ, ತಂಗೀರ ಕನಸಿಗೆಲ್ಲ ಬಣ್ಣ ಹಚ್ಚುತ್ತಿರ ತ್ಯಾಗ ಮೂರ್ತಿ ಅಣ್ಣ, ತನ್ನೂರ ನಾಳೆಗಾಗಿ ಅಂತ ಪ್ರೀತಿನ ಕೂಡಿ ಇಟ್ಟ ಅಣ್ಣ.
ಅದು ಬೇರೆ ಆಗ್ತದೆ ಮಾರ್ರೆ, ಎಂತ?
ಯಾಕೆ ಅಷ್ಟು ಅರ್ಜೆಂಟ್ ನಿಧಾನಕ್ಕೆ ಕಟ್ಟಿರೋ? ಹುಡುಗಿ ಫುಲ್ ನರ್ವಸ್ ಆಗ್ತಿದ್ದಾರೆ. ಅವರ ಹೆಂಡತಿಯರು ಗಿಫ್ಟ್ ಕೊಡ್ತಾರೆ.
ಈಗ ಇದು ಇದು ಇದಾಗೆ ಮಾಡಬೇಡ, ಎಂತ ಮಸೆ
ಇದು ಖುಷಿ ಆಯ್ತು.
ಸರಿ ನಿಲ್ಲು ಮಾರ, ಇದು ಎಂತ ಇದು?
ರಾಖಿ ಕಟ್ಟಿ ಖುಷಿ ಆಯ್ತು.
ನಿಜ ಆಯ್ತಾ? ಈ ವಿಡಿಯೋದಲ್ಲಿ ಕಪ್ಪು ಬರುದು ನೀವು.
ಹಾ ಹೇಳು ಹೇಳು.
ಪಕ್ಕ
ನಂಗೆ ಖುಷಿ ಆಯ್ತು.
ನಿಮಗೆ ಗ್ಯಾಸ್ ಇಟ್ಟಿದ್ದೀವಿ.
ಹಾ ಹಾ ಹಾ
ರಾಖಿ ಕಟ್ಟಿ ಮತ್ತೆ ಆರತಿ ಮಾಡಿ
ಎಷ್ಟು ಕೊಟ್ಟು ನಿಂಗೆ? ಎಷ್ಟು ಕೊಟ್ಟು?
ಎಷ್ಟು ಕೊಟ್ಟು? ಎಷ್ಟು?
ನಿಂಗೆ?
ಅವಳು 10 ರೂಪಾಯಿ 200 ರೂಪಾಯಿ ಮಾಡಿದಲ್ಲ ಅವಳು.
ಬಿಸ್ನೆಸ್.
ಇನ್ನೊಂದು ಎಂತಕ್ಕೆ ರಕ್ಷಣೆ ಮಾಡಿದ್ರೆ ಕೇಳ.
ನಂಗೆ ಚಾಕ್ಲೇಟ್ ಕೊಡು.
ಚಾಕ್ಲೇಟ್ ಇದೆಂತ ಕಟ್ಟುದು ಗೊತ್ತಿಲ್ಲ, ರಕ್ಷಣೆ.
ನೀನು ನಿಂಗೆ ಯಾವಾಗ ರಕ್ಷಣೆ ಮಾಡ್ಬೇಕು ಹೇಳು? ಯಾವಾಗ?
ಮದುವೆ ಆಗುವಾಗ.
ಹಣ ಕೊಡುದಿಲ್ಲ ಅವಳು ಆಗ್ಲೇ ಹೇಳಿದ್ದಾಳೆ, ಇದು ಪ್ರೀತಿಯಿಂದ ಕಟ್ಟೋದು ಎಂತ.
ನಾನು ಹೇಳಿಲ್ಲ ಆಯ್ತಾ, ನಾನು ಹೇಳಿಲ್ಲ.
ಅವಳು ನನ್ನ ಸಂದೀಪ್ ನನ್ನ ಹತ್ರ ಹೇಳಿದಾಳೆ.
ಎಂತಲ್ಲ? ಏ ಕಾಯಿನ್ ಆದ್ರೂ ಕೊಡಿ ಮಾರ.
ಏ ಬ್ಲಡ್ ಸರ್ಕ್ಯುಲೇಷನ್ ಆಗುದು.
ಮಾತಾಡು, ಮಾತಾಡು.
ಅಂದ್ರೆ ನಮ್ಮ ತಂಗಿ ಅಂದಿರೋದು ಒಂದು ಖುಷಿಯ ವಿಚಾರ ಏನಂದ್ರೆ, ರಾಖಿ ಕಟ್ಟುವಾಗಲೇ ಹೇಳಿದ್ರು, ನಾವು ಯಾವುದೇ ಒಂದು ಉದ್ದೇಶ
ನಾವೇ ಹೇಳಿಲ್ಲ.
ಏ ಇಲ್ಲ ಇಲ್ಲ.
ನಮ್ಗೆ ಯಾವ ಗಿಫ್ಟ್ ಬೇಡ, ಯಾವ ಗಿಫ್ಟ್ ನಿರೀಕ್ಷೆ ಇಲ್ಲದೆ ಕಟ್ಟುತ್ತಿದ್ದೇವೆ ಅಂತ ಹೇಳಿಲ್ಲ ಅಲ್ಲ, ಹೇಳಿದಿರಿ.
ಹೇಳಿಲ್ಲ.
ಅವರು ಆರತಿ ಮಾಡ್ಬೇಕಾದ್ರೆ ದೇವಿಗೆ ಆರತಿ ಮಾಡಿದ್ಲು, ಪಿಂಕಿ ಕೈ ಇಟ್ಕೊಂಡು ಏನಂತ ಕೇಳಿದ್ರೆ ಪಿಂಕಿ ಹೇಳಿದ್ಲು ಅದು ನಾನು ಹೀಗೆ ಮುಟ್ಟಿದ್ರೆ ಇಟ್ಕೊಂಡಿದ್ದೇನೆ ಅಂತ ಅರ್ಥ ಅಂತ.
ಹಾಗೆಯಾ?
ದೊಡ್ಡಣ್ಣ ಚಾಕ್ಲೇಟ್ ಕೊಟ್ಟ, ನಾವು ಸಹ ಹೀಗೆ ಇಟ್ಕೊಂಡ್ವಿ.
ಹಾಗಾದ್ರೆ ಒಬ್ಬರಿಗೆ ಹಾಕಿ ಎಲ್ಲರೂ ಇಟ್ಕೊಳ್ಳಿ. ಅಭಿ ಅಭಿ ಮಾತಾಡ್ತಾರೆ, ಅಭಿ ಮಾತಾಡ್ತಾರೆ, ಅಭಿ ಮಾತಾಡಿದೆ ತಿನ್ಲಿಕ್ಕೆ.
Rakshabandhana ಹಬ್ಬದ ಪ್ರಯುಕ್ತ ನಿಮ್ಮ ಮಾತು.
ಎಲ್ಲರನ್ನು ರಕ್ಷಣೆ ಮಾಡಬೇಕು.
ಈ ಟೈಮಲ್ಲಿ ನಿಮ್ಮ ತಂಗಿ ಅಂದಿರು, ಮೂವರು ತಂಗಿ ಅಂದಿರಿದ್ದಾರೆ. ಸುಜಾತ ಅಕ್ಕಂದಿರು, ಸರಿ ಸಾರಿ ಸರ್, ಅಕ್ಕಂದಿರಿದ್ದಾರೆ.
ಅಕ್ಕಂದಿರು.
ಅವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ
ಅವ್ರು ಆಕ್ಚುಲಿ ಇಲ್ಲಿ ಬರ್ಬೇಕಿತ್ತು, ತಮ್ಮನ ಹತ್ರ ರಕ್ಷಣೆ ಕೊಡಿ ಅಂತ ಬರ್ಬೇಕಿತ್ತು, ಬರ್ಲಿಲ್ಲ. ನಾನು 500 500 3 ನೋಟು ರೆಡಿ ಮಾಡಿದ್ದೆ ಅವ್ರು ಕೊಡ್ಲಿಕ್ಕೆ.
ಚಿಕ್ಕ ಬನ್ನಿ ಹೋಗುವ, ಚಿಕ್ಕ ಬನ್ನಿ ಹೋಗುವ. 500 ರೂಪಾಯಿ
ಅಲ್ಲ ಉಂಟು, ಅವ್ರು ಬರ್ಲಿಲ್ಲ. 3 ನೋಟು ಮೊನ್ನೆ ರೆಡಿ ಮಾಡಿದ್ದೆ, ಈ ಸಲ ಬಂದು.
500 ರೂಪಾಯಿ ನೋಟ್ ಅಂತೆ, ಚಡ್ಡಿ ಹೊಟ್ಟೆ ಇರ್ಬೋದು.
ಇಲ್ಲ.
ಕಿಸೆ ಕಿಸೆ
ಕಿಸೆ ಅದೇ.
ನೀರು ಕೊಡ್ಲೆ, ನೀರು ಕೊಡ್ಲೆ.
ಇವತ್ತು Rakshabandhana. ತಂಗಿಯವರೆಲ್ಲ ಕೇಳಿದ್ರು ನಮ್ಮನ್ನು ರಕ್ಷಣೆ ಮಾಡಬೇಕು.
ಸಂಧಿ ಎಪ್ಪಿಸು, ಸಂಧಿ ಎಪ್ಪಿಸು. ಯಾರು ಹೇಳಿಲ್ಲ.
ತುರಿಸ್ತದೆ ತುರಿಸ್ತದೆ, ಅದು ಕೆಸು ಇದಲ್ಲ ಅದು.
ಸೇರಿದದು.
ಹೌದು.
ತುರಿಸ್ತದೆ.
ಅಲ್ಲ, ಅದು ನಾನು ಆಚೆಗೆ ನೋಡುವಾಗ ಬಾಯಿಗೆ ಹೋಗಿದೆ.
ಇವಾಗ ಖಾಲಿ ಬೀಳುವರೆಗೆ ಕಾಯ್ತಿದ್ನ ಅಂತ.
ನೀನು ನಿನ್ನ ತಂಗಿ ಅಂದ್ರಿಗೆ ಏನು ಹೇಳಿ? ಅಕ್ಕಂದಿರು ತಂಗಿ ಅಂದಿರಿಗೆ
ರಕ್ಷೆ ಕಟ್ಟಿದ್ದು.
ಇವ ಮರ್ತು ಹೋಗ್ಲಿ ಅಂತ ಹೇಳಿ ಅಲ್ವಾ? Rakshabandhana ದಿನದ.
ಅನುಷಾ ಅಕ್ಷತ ನಿನ್ನ ಒಡ ಹುಟ್ಟಿದ ಅಕ್ಕಂದಿರು ಅವರಿಗೆ ಈ ಟೈಮಲ್ಲಿ ಏನು ಹೇಳಲಿಕ್ಕೆ ಇಷ್ಟ?
ಹ್ಯಾಪಿ Rakshabandhana. ನಂಗೊಂದು ಕೂಡ ಪಿಂಕಿ.
ನೀನೇ ಕೊಟ್ಟದ್ದು.
ಏ,
ಇದು ಇವನೇ ಕೊಟ್ಟದ್ದು ವಾಪಸ್.
ಚಾಕ್ಲೇಟ್ಗೋಸ್ಕರ ಗಲಾಟೆ ಮಾಡುದು ಇವ್ರು ನೋಡಿ.
ಬೀಳ್ಲಿಲ್ಲ ನೀನು, ಅವಳಿಗೆ ಬಿದ್ಲು.
ಎಷ್ಟು ಜವಾಬ್ದಾರಿ ಬರ್ತುಂಡತ ನಿಗ್ಲೆಗ್.
ಕೊಡು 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 ಕೊಡು.
ಕೊಡು, ಅವಳಿಗೆ ಕೊಡು, ಅವಳಿಗೆ ಕೊಡು, ಅವಳಿಗೆ ಕೊಡು, ದುಡ್ಡು ಕೊಡು.
ಡೈರಿ ಮಿಲ್ಕ್ ಕಂಪನಿ ಲಾಸ್ ಅಲ್ಲಿ ಇತ್ತಂತೆ, ನಾವು ತಗೊಂಡು ಮೇಲೆ.
ನಂಗೆ ನಂಗೆ ಸ್ವಲ್ಪ
ನಿಮ್ಮ ತಂಗಿಯರು
ಈಗ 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 ಈಗ
ಕೂತಿದ್ದಾರೆ.
ಈಗ ಇದು ನಕ್ಷತ್ರ ನಕ್ಷತ್ರ ಅಲ್ಲದ?
ನೋಡಿ, ವಿಶುಗೆ ಕಟ್ಟಿರೋ ರಾಖಿ ಇದ್ರಲ್ಲಿ ನಿನ್ನ ಹುಡುಗಿ ಕಟ್ಟಿದಾಳ? ನಿನ್ನ ಹುಡುಗಿ ಯಾರು ಸರ್? ಅಪ್ಪ ಇದ್ದಾರೆ ಅಂತ ಹೇಳಿ ಸುಮ್ಮನಿದ್ದಾನೆ.
ಇಷ್ಟು ರಕ್ಷೆ ಕಟ್ಟಿದ ಕಾರಣ ಉಂಟೆ.
ಮತ್ತೆ ಯಾಕೆ ಇಷ್ಟು ಬೇಜಾರು? ಖುಷಿಯಲ್ಲಿರೋ.
ಖುಷಿ ನಂಗೆ ಅದು ಇಲ್ಲಿ ಕಿರಿಕಿರಿ ಆಗ್ತದೆ ಅದು.
ಏ, ಹಾಗೆ ಹೇಳ್ಬಾರ್ದ ರಕ್ಷೆ ಬಂದು.
ಮತ್ತೆ ಎಲ್ಲರಿಗೂ ಸದೇ ಆಗುದು. ಬರೀಲಿಕ್ಕೆ ಈಗ ಹೀಗೆ ಹೀಗೆ ಮಾಡ್ಬೇಕು, ಮತ್ತೆ ಪಾಸ್ ಹೀಗೆ ಮಾಡ್ಬೇಕು.
ಅದಕ್ಕೆ ಫುಲ್ಲು ಎಣ್ಣೆ ಹಚ್ಚು, ಎಣ್ಣೆ ಹಚ್ಚು ತಾಗದಾಗೆ ಫುಲ್ಲು. ನಂಗೆ ನಂಗೆ
ಇದುಂಟಲ್ಲ ರಕ್ಷೆ ಉಂಟಲ್ಲ, ಸಂತೆ ಕೊಟ್ಟು ನನ್ನ ಹತ್ರ ಕಟ್ಟಿಸ್ತಿದ್ದಾರೆ.
ಇದು ರಕ್ಷೆ ಇರ್ಬೇಕು ಆಕ್ಚುಲಿ, ಇದೆಲ್ಲ ರಕ್ಷೆ ಅಲ್ಲ, ನಿಜವಾಗ್ಲೂ ರಕ್ಷೆ ಅಂದ್ರೆ
ಪಾಪ ಮಾರ.
ಆಗಲಿ, ಎಷ್ಟು ಬೇಜಾರು.
ಅಲ್ಲ, ಎಲ್ಲರೂ ಇವನಿಗೆ ಕೆಂಪಿದ ಬಟನ್ ಹುಲ್ಲು ಕಟ್ಟಿ, ಸ್ವಲ್ಪ ಬಟನ್ ಹುಲ್ಲಿದ್ದೆ ಕಟ್ಟಿ ಇವನಿಗೆ. ಪಾಪ. ಕೈ ಫುಲ್ಲು ಮಾಡುವ ಅವನು.
ಏ,
ಏ, ಇದುಂಟಲ್ಲ ಕೆಂಪು ಬಿಡಿ ಉಂಟಾ?
ಅಲ್ಲ, ಏ ಇದೆಲ್ಲ ಇದೆಲ್ಲ ಬೇಡ, ಕಟ್ ಮಾಡು.
ಬೇಡ.
ಪಟ್ಟೆನಲ್ಲೂ ಪಟ್ಟೆನಲ್ಲೂ ಆಗ್ಬೋದಾ?
ಈಗ ಇದು
ಏ, ಅದು ಬೇಡ.
ಇಲ್ಲಿ ಅವನಿಗೆ ಸಣ್ಣದಾಗಲಿ ಹೀಗೆ.
ಬೇಡ ಬೇಡ
ನಾನು ಕಟ್ಟುದಲ್ಲ.
ಆಯ್ತಾಡು.
ಆಗ ಅದೇ ಅಂತ ಅದೇ ಅದು.
ಇಲ್ಲ ಅಲ್ಲ.
ಬೇಡ ಬೇಡ ಬೇಡ.
ಕಲ್ಲಂಗಡಿ ವ್ಯವಸ್ಥೆ ಮಾಡಲಾಗಿದೆ. Rakshabandhana ಬಚ್ಚಂಗಾಯಿ.
ಈ ವರ್ಷ ಒಂದು ಬೇರೆ ರೀತಿಯಲ್ಲಿ ನಾವು Rakshabandhana ಆಚರಿಸಿದ್ದೇವೆ.
Signing off.
ಅಣ್ಣನವರಿಗೆ
ಲೈಟ್ ಇದು ಸ್ಮರಣಿಕೆ ಸಣ್ಣದು.
ಆಯ್ತಾ?
ಅಷ್ಟು ಮಾತಾಡಿದಕ್ಕೆ.
ಆನಂತರ ನಿನ್ನದು ಸರಿ ಇಟ್ಕೊ ಮಾರ್ರೆ, ಕ್ಯಾಮೆರಾ.
ಇಟ್ಕೊಂಡಿದ್ದೇನೆ.
ಸೊ ಇದೊಂಥರ ಬೇರೆ ರೀತಿ ಚಂದ ಇತ್ತು. ಅಣ್ಣನವರಿಗೆ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೇನೆ.
ಇಟ್ಕೊಳ್ತೇನೆ ಇಟ್ಕೊಳ್ತೇನೆ. ಅಲ್ಲ ಮಾಲಿಕ್.
Signing off Devika.
Signing ಅಂತ
Public TV, public TV, public TV.
Signing ಅಂತ ಆ ಮುಖಕ್ಕೆಲ್ಲ ಇದು ಬರ್ತದೆ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ.